Welcome to our channel.
Shriram.
ನನ್ನ ಹೆಸರು ಸಮನ.
ನನ್ನ ಹೆಸರು ವೈಷ್ಣವಿ.
ಇವತ್ತು ನಾವು ಒಂದು ರಾಮನ ಹಾಡನ್ನು ಹಾಡಲಿದ್ದೇವೆ. ಆ ಹಾಡಿನ ಹೆಸರು ಬನ್ನಿ ಸ್ಟಾರ್ಟ್ ಮಾಡೋಣ.
ಅಲ್ಲಿ ನೋಡಲು ರಾಮ. 3 2 1 ಸ್ಟಾರ್ಟ್.
ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲೇ ಶ್ರೀರಾಮ, ಅಲ್ಲಿ ನೋಡಲು ರಾಮ. ರಾವಣನ ಮೂಲ ಬಲ ಕಂಡು ಕಪಿಸೇನೆ ಆಗಾಗಲೇ ಬೆದರಿ ಓಡಿದವು. ರಾವಣನ ಮೂಲ ಬಲ ಕಂಡು ಕಪಿಸೇನೆ ಆವಾಗಲೇ ಬೆದರಿ ಓಡಿದವು. ಈ ವೇಳೆ ನರನಾಗಿ ಇರಬಾರದೆಂದೆನಿಸಿ, ಈ ವೇಳೆ ನರನಾಗಿ ಇರಬಾರದೆಂದೆನಿಸಿ, ದೇವರಾಮಚಂದ್ರ ಜಗಕ್ಕೆಲ್ಲ ತಾನಾದ, ದೇವರಾಮಚಂದ್ರ ಜಗಕ್ಕೆಲ್ಲ ತಾನಾದ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ,
ಎಲ್ಲೆಲ್ಲಿ ನೋಡಿದರು
ಅಲ್ಲೇ ಶ್ರೀರಾಮ, ಅಲ್ಲಿ ನೋಡಲು ರಾಮ.
ಅವನಿಗೆ
ಇವ ರಾಮ, ಇವನಿಗೆ ಅವ ರಾಮ, ಅವನಿಯೊಳಿ ಪರಿ ರೂಪ ಉಂಟೆ. ಅವನಿಗೆ ಇವ ರಾಮ, ಇವನಿಗೆ ಅವ ರಾಮ, ಅವನಿಯೊಳಿ ಪರಿ ರೂಪ ಉಂಟೆ. ಲವ ಮಾತ್ರದಿ ದುರುಳ ಅಸುರರೆಲ್ಲರೂ, ಲವ ಮಾತ್ರದಿ ದುರುಳ ಅಸುರರೆಲ್ಲರೂ, ಅವರವರ್ ಹೊಡೆದಾಡಿ ಹತರಾಗಿ ಹೋದರು, ಅವರವರೊಡೆದಾಡಿ ಹತರಾಗಿ ಹೋದರು. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲೇ ಶ್ರೀರಾಮ, ಅಲ್ಲಿ ನೋಡಲು ರಾಮ. ಹನುಮದಾದಿಗಳು ಇವನಪ್ಪಿಕೊಂಡು ಕುಣಿ ಕುಣಿದಾಡಿದರು ಹರುಷದಿಂದ. ಹನುಮದಾದಿಗಳು ಇವನಪ್ಪಿಕೊಂಡು ಕುಣಿ ಕುಣಿದಾಡಿದರು ಹರುಷದಿಂದ. ಕ್ಷಣದಲ್ಲಿ ಪುರಂದರ ವಿಠಲರಾಯರು, ಕ್ಷಣದಲ್ಲಿ
ಪುರಂದರ ವಿಠಲರಾಯರು ಕೊನೆಗೊಡೆಯನು ತಾನೊಬ್ಬನಾಗಿ ನಿಂತ, ಕೊನೆಗೊಡೆಯನು ತಾನೊಬ್ಬನಾಗಿ ನಿಂತ. ಅಲ್ಲಿ ನೋಡಲು ರಾಮ,
ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು
ಅಲ್ಲೇ ಶ್ರೀರಾಮ,
ಅಲ್ಲಿ ನೋಡಲು ರಾಮ. ಹರೇ ಶ್ರೀನಿವಾಸ.
ಧನ್ಯವಾದಗಳು.
Thanks for watching.